ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ 1 ಗಂಟೆಗೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ನಿನ್ನೆ ಸಮು ಸಾಲಿ ಹೋಗಿರ್ಲಿಲ್ಲ ರೀ, ಇವತ್ತು ಸಾಲಿ ಹೋಗೇನ್ರಿ ಅವನು. ಸಮೃದ್ಧಿ ಅಂತ ಮಕ್ಕೊಂಡಾಳ್ರಿ. ಈಗ ಅವನು ಮಕ್ಕೊಂಡಾಳ, ಸಮೃದ್ಧಿನ ಮಕ್ಕೊಂಡಾಳ. ಸಮೃದ್ಧಿ ತುಕೋತ ಮಕ್ಕೊಂಡಾಳ್ರಿ ಅವ್ವ ಬಿ. ಮತ್ತು ಫ್ರೆಂಡ್ಸ, ಅಂದ್ರೆ ನಿನ್ನೆ ಫೋನ್ ಬಂದಿತ್ತು ರೀ ಒಂದ ಏನಪ್ಪ ಅಂತಂದ್ರೆ ಬಿಜಾಪುರ ಅಕ್ಕೋರ್ರಿ, ಅಸ್ನಾ ಫ್ಯಾಮ್ಲಿ ಬ್ಲಾಗ್ ಅಂತೇಳಿ ಅವರು ನಿನ್ನ ಫೋನ್ ಹಚ್ಚಿದ್ರಿ ಪಾಪ. ಯಾಕಂದ್ರೆ ನನಗೆ ಮೊನ್ನೆ ಹುಷಾರಿರ್ಲಿಲ್ಲ ರೀ, ಅದಕ್ಕೆ ಹೆಂಗದ ರೀ ಅಂತೇಳಿ ಕೇಳೋ ಸಲ್ಯಾಕ ಫೋನ್ ಹಚ್ಚಿ ಹುಷಾರು ಕೇಳಿದ್ರು ರೀ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂದರೆ ನಮ್ಗೆ ಆರಾಮಿರ್ಲಿಕ್ಕಂತಂದ್ರೂ ನೀವು ಅಷ್ಟೊಂದು ಇದು ಮಾಡ್ತೀರಲ್ರಿ, ಅದನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಮತ್ತು ಎಲ್ಲರೂ ಕಮೆಂಟ್ ಮಾಡಿವಿ, ನೀವು ಮೊದಲು ರೆಸ್ಟ್ ಮಾಡಿರಿ, ಆರಾಮ ಮಾಡ್ಕೋರಿ ಅಂತೇಳಿ ಎಲ್ಲರೂ ಹೇಳಿದ್ರಿ friends. Thank you so much ರೀ. ನಮಗೆ ಹುಷಾರ್ಲಿಕ್ಕಂತಂದ್ರು ನೀವು ಅಷ್ಟೊಂದು ಕೇರ್ ಮಾಡ್ತೀರಿ, ಹೇಳ್ತೀರಿ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಿರಿ, ಮೊದ್ಲು ಆರಾಮ ಮಾಡ್ಕೋರಿ, ಎಲ್ಲನೂ ಕಮೆಂಟ್ ಮಾಡಿ ಹೇಳ್ತೀರಿ. ಅದನ್ನೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಏನು ಮಾಡೋದು ಹೇಳ್ರಿ, ಆದರೂ ರೈತರ ಮನೆ ಅಂದಮೇಲೆ ಭಾಳಷ್ಟು ಕೆಲಸಗಳಿರ್ತಾವೆ, ಬಿಡ್ಲಕ್ಕಂತೂ ಆಗಂಗಿಲ್ಲ ರೀ. ಹಾಗಾಗಿ ಮಾಡೇಬೇಕಾಗ್ತದೆ ರೀ ನಾವು ಒಂದು ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ಕೋತನ ಕೆಲಸನೂ ಮಾಡಬೇಕೇ ಆಗ್ತದೆ ರೀ. ಹಾಗಾಗಿ ಮಾಡಕತ್ತೀವಿ. ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿದ್ದನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆದ್ರಿ ನಮ್ಗೆ. ಇಷ್ಟೊಂದೆಲ್ಲ ನೀವು ನಮ್ಮ ಸಲ್ಯಾಕ ಕಮೆಂಟ್ ಮಾಡಿ ಹೇಳ್ತೀರಿ, ಮತ್ತು ಏನಾರು ತಪ್ಪಿದ್ರು ಕಮೆಂಟ್ ಮಾಡಿ ಹೇಳ್ತೀರಿ. ಇದೇ ರೀತಿ ಎಲ್ಲದಕ್ಕೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಏನೋ ತಪ್ಪಿದ್ರು ಕಮೆಂಟ್ ಮಾಡಿ ಹೇಳ್ರಿ, ನಾನು ಮತ್ತೆ ಮುಂದಿನ ವೀಡಿಯೋಸ್ನೊಳಗೆ ತಿದ್ಕೊತೀನಿ. ಮತ್ತು ನೀವು ಮಾಡೋ ಒಂದು ಕಮೆಂಟ, ಒಂದು ಲೈಕ ನಮಗೆ ಸ್ಫೂರ್ತಿ ರೀ ವೀಡಿಯೋಸ್ ಮಾಡೋಕೆ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿಕ್ಕಂದ್ರೆ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದಲಿಂತನ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ಮತ್ತು ಅಸ್ನಾ ಫ್ಯಾಮ್ಲಿ ಬ್ಲಾಗ್ ಹಾಕೋರ್ನು ಕಮೆಂಟ್ ಫೋನ್ ಮಾಡಿ ಕೇಳಿದ್ರಿ, ಹೆಂಗಿದ್ದೀರಿ, ಆರಾಮಾಗ್ಯದಿಲ್ರಿ ಅಂತ ಹೇಳಿ. ಆರಾಮಾಗ್ಯದ್ರಪ್ಪ ಈಗ ಅಂತ ಹೇಳಿದ್ರಿ. ಅವ್ರು ಭೀ ಅಷ್ಟು ಹೇಳಿದ್ರಿ, ಮೊದ್ಲು ಆರಾಮ ಮಾಡ್ಕೋರಿ, ರೆಸ್ಟ್ ಮಾಡಿರಿ ಅಂತ ಹೇಳಿ. ಹಾಂ ಹೌದ್ರಿಪ್ಪ, ಆರಾಮಾಗ್ಯದ ಅಂತ ಹೇಳಿದ್ರಿ ನಾನು. ಅವ್ರದ್ದು ಚಾನಲ್ ಹೆಸರು ಬಂದ್ಬಿಟ್ಟು ಅಸ್ನಾ ಫ್ಯಾಮ್ಲಿ ಬ್ಲಾಗ್ ಅಂತ ಹೇಳ್ರಿ. ಅವ್ರು ಭೀ ಡೈಲಿ ಬ್ಲಾಗ ಮತ್ತು ರೆಸಿಪಿಗಳೆಲ್ಲ ಹಾಕ್ತಾರೆ ರೀ, ನೋಡಿ ಅವ್ರ ವಿಡಿಯೋಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಈಗ ನಮ್ಮ ಸಮೂಹ ಹತ್ರ ಸಾಲಿಗೆ ಹೋಗ್ಯಾನ್ರಿ. ಮಮ್ಮಿ gulab ಜಾಮ್ ಮಾಡು, gulab ಜಾಮ್ ಮಾಡು ಅಂತ ಹಚ್ಚೇನ್ರಿ ಅವ. ಅದಕ್ಕೆ ಅವ್ನಿಗೆ ಒಂದು ಸ್ವಲ್ಪ gulab ಜಾಮ್ ಮಾಡ್ಬೇಕಂತ ಅನ್ಕೊಲತ್ತೀನಿ ರೀ. ಆದ್ರೆ ಯಜಮಾನ್ರು ಅಂತಂದ್ರೆ ಒಂದಿಷ್ಟು ಅವ್ರಿಗೆ ಬೀಜ ತಂದಿಟ್ಟಾರ್ರಿ. ಅವ್ರಿಗೆ ಬೀಜ ಹಾಕಿ ಬಂದಾರ್ರಿ ಹೊಲಕ್ಕೆ ಹೋಗಿ. ಅದಕ್ಕೀಗ ಮೊದ್ಲು ಅವ್ರಿಗೆ ಬೀಜ ಹಾಕಿ ಬರ್ತೀನಿ ರೀ. ಹಾಕಿ ಬಂದಾದ್ಮೇಲೆ ನಾ ಮಾಡ್ತೀನಿ ರೀ. ನೋಡ್ರಿ, ಯಜಮಾನ್ರ ತೋಟದಿಂದ ಇದು ತೊಗೊಂಬಂದಾರ್ರಿ, ಏನಂತಾರೆ ರೀ, ಪಾಲಕ್ ಪಲ್ಯ ತೊಗೊಂಬಂದಾರ್ರಿ. ಮತ್ತು ಕೊರ್ಬೇವು ತೊಗೊಂಬಂದಾರ್ರಿ. ಇದೆಲ್ಲ ಹೊಲದೊಳಗಿಂದ ರೀ, ಇಲ್ಲೇ ಜಮ್ಗಿ ಒಳಗೆ ಹೊಲ್ದಾಗ ಅದು ಹಾಕ್ತಾರಲ್ರಿ, ಅಲ್ಲಿಂದ ತೊಗೊಂಬಂದಾರ್ರಿ. ಹುಂಚಿಕಾಯಿ ಪಲ್ಯ ತೊಗೊಂಬಂದಾರ್ರಿ. ಮತ್ತು ಕೊತ್ತಂಬರಿ ಎಲ್ಲ ಹೊಲ್ದಂದು ಕಿತ್ಕೊಂಬಂದಾರ ನೋಡ್ರಿ. ಇವೆಲ್ಲ ತೊಳೆದು ಇಡ್ಬೇಕ್ರಿ, ಒಂದು ಸ್ವಲ್ಪ ಸೋಸಿ ತೊಳೆದ್ಬಿಟ್ಟು ಇಟ್ಕೋತೀನಿ ರೀ. ನಾಳೆಗೆ ಇದ್ರದ್ದು ರೆಸಿಪಿ ಮಾಡ್ತೀನಿ ರೀ, ಪಾಲಕ್ ಪಲ್ಯ, ಹುಂಚಿಕಾಯಿ ಪಲ್ಯ ಎಲ್ಲದ್ರದ್ದು ರೆಸಿಪಿ ಮಾಡಿ ಶೇರ್ ಮಾಡ್ಕೋತೀನಿ ರೀ, ಮಸ್ತ್ನಾಗಿರ್ತದೆ. ಈಗ ಸದ್ಯಕ್ಕೆ ಮೊದ್ಲು ಹೋಗಿ ಬೀಜ ಹಾಕಿ ಬರ್ತೀನಿ ರೀ, ಯಾಕಂದ್ರೆ ಮಾಡಾಗ್ಯದ, ಮಳೆ ಬರಂಗದ್ರಿ. ನೋಡ್ರಿ, ತೋಟದೊಳಗಿಂದ ಫ್ರೆಶ್ ಆಗಿರುವಂಥ ಪಾಲಕ್ ಪಲ್ಯ ಹೊಲ್ದಾಗಿದ್ರೆ ನೋಡ್ರಿ, ಅಂದ್ರೆ ಹಳ್ಳಿಗಳ ಕಡೆಯಾಗಿದ್ರೆ ನೋಡ್ರಿ ಈ ರೀತಿ ಎಲ್ಲ ಪಲ್ಯ ತರಕಾರಿನೂ ಸಿಗ್ತದ. ಅದೇ ಸಿಟಿ ಒಳಗಿದ್ರೆ ನಾವೆಲ್ಲ ಖರೀದಿ ತರಬೇಕಾಗ್ತದ. ಆದ್ರೆ ಹಳ್ಳ್ಯಾಗಿದ್ರೆ ನೋಡ್ರಿ ಇದೆಲ್ಲ ನೋಡ್ರಿ, ತೋಟದೊಳಗಿನ ತೊಗೊಂಬಂದಿದ್ದು ನೋಡ್ರಿ ಇದೆಲ್ಲ. ಬರ್ರಿಪ್ಪ ಮೊದ್ಲು ಹೋಗಿ ಬೀಜ ಹಾಕಿ ಬರಮ್ರಿ. ಲೈಟ ಒಟ್ಟ ಲೈಟ ಬಂದಿಲ್ರಿ ಇವತ್ತ, ಯಾಕಂದ್ರೆ ಮಳಿ ರೀ ನಿನ್ನೆ ಹಿಡ್ದ ಸಣ್ಣ ರೀ ಮಳಿ ಏನು ಜಾಸ್ತಿನೂ ಬಂದಿಲ್ರಿ. ಕಾಣಿಸ್ತಿರ್ಬೋದ್ರಿ ನೋಡ್ರಿ ಎಷ್ಟು ಸಣ್ಣ ಬಂದದ ಅಂತೇಳಿ. ಹೆಸ್ರು ಹೊಲ ನೋಡ್ರಿ ಎಷ್ಟು ಚಂದಾಗ್ಯದ. ಮಳಿ ಭಾಳ ಬೇಕಾಗ್ಯದ್ರಿ, ಆದ್ರೆ ಮಳಿನೇ ಬರ್ಲಾಗ್ಯದ್ರಿ. ಮಾಡ ಆತ ಮಳಿ ಬರಲ್ರಿ. ಇಲ್ಲಿ ನೋಡ್ರಿ ಮಾಡ ನೋಡ್ರಿ ಎಷ್ಟು ಮಾಡ ಆಗ್ಯದ ಈಗ. ನೋಡಿದ್ರೆ ಮಳಿ ಬರ್ತದ ಅನ್ಬೇಕು, ಆದ್ರೆ ಸಣ್ಣ ಬರ್ತದ್ರಿ, ಮತ್ತು ಅಲ್ಲಿಗೆ ನಿಂತು ಬಿಡ್ತದ್ರಿ ಮಳಿ. ಮಳಿ ಯಾವಾಗ ಬರ್ತದಪ್ಪ ಅಂಥೇಳಿ ರೈತರ ಕಾಯ್ಕೊಂಡು ಕೂತಂಗೆ ಆಗ್ಬಿಟ್ಟದ ನೋಡ್ರಿ ಈ ವರ್ಷ ಅಂತೂ. ವರ್ಷ ವರ್ಷ ಮಳಿ ಅಂತೂ ಜಾಸ್ತಿ ಇರ್ತಿತ್ತು, ಈ ವರ್ಷ ಅಂತ್ರ ಮಳಿನೇ ಇಲ್ರಿ. ಇಲ್ಲೇ ನೋಡ್ರಿ ಎಮ್ಮಿ ಕಟ್ಟಿನಿ, ಮೇವು ತಿಲ್ಲಕತ್ತದ ನೋಡ್ರಿ ಅದು. ಮೆಣ್ಸಿನ ಗಿಡಗಳ ಸದಿ ಹೊಡೆದು ಬಿಟ್ಟಿದ್ನಲ್ರಿ, ಈಗ ನೋಡ್ರಿ ಹೆಂಗೀಗ ಮೆಣಸಿನ ಗಿಡಗಳು. ಇಲ್ಲಿ ನೋಡ್ರಿ ಅವತ್ತ ಸದಿ ಹೊಡೆದ್ನಲ್ರಿ ಮೊನ್ನೆ, ಈಗ ಸದಿ ಹೊಡೆದ್ಮೇಲೆ ನೋಡ್ರಿ ಇಷ್ಟು ಇಷ್ಟು ದೊಡ್ಡ ಹೋಗ್ಯಾವ ನೋಡ್ರಿ ಮೆಣಸಿನ ಗಿಡಗಳು. ಆದ್ರೆ ಬದ್ನಿ ಗಿಡಕ್ಕೆ ಯಾಕೋ ರೋಗ ಬಂದದ್ರಿ, ಕೆಂಪಾಗಿ ಬಿಟ್ಟವ್ರಿ ಬದ್ನಿ ಗಿಡ ಎಲ್ಲ. ನೋಡ್ಬೇಕ್ರಿ ಏನಾಗ್ಯದ ಅವಕ್ಕೆ. ಮೆಣಸಿನ ಗಿಡ ಅಂತೂ ನೋಡ್ರಿ ಹೂವು ಬಿಟ್ಟಾವು ನೋಡ್ರಿ, ಎಷ್ಟು ಚಂದ ಹೂವು ಬಿಟ್ಟಾವ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ಹೂವು. ಮತ್ತು ಮೆಣಸಿನ್ಕಾಯಿನೂ ಆದಂಗೆ ಕಾಣಿಸ್ತಾವ್ರಿ. ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿನೂ ಆಗ್ಯಾವ್ರಿ. ಮತ್ತೊಮ್ಮೆ ಸದಿ ತೆಗಿಬೇಕ್ರಿ, ಇದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಆಗ್ಯದ ನೋಡ್ರಿ ಹುಲ್ಲಿನ ಒಂದು ಸ್ವಲ್ಪ. ಮೆಣಸಿನ ಗಿಡ ಚಲೋ ಆಗ್ಯಾವ್ರಿ. ಆದ್ರೆ ಬದ್ನಿ ಗಿಡಗಳ್ನು ಹೂವು ಬಂದಾವ, ಎಲ್ಲ ಬಂದಾವ್ರಿ. ಆದ್ರ ಹಂಗೆ ರೋಗ ಬಂದಾವ್ರಿ ಅವಕ್ಕೆ, ಯಾಕೋ ಗೊತ್ತಿಲ್ಲ. ಒಂದು ಸ್ವಲ್ಪ ಏನ್ರಿ ಎಣ್ಣೆ ತಂದು ಹೊಡಿ ಅನ್ಬೇಕ್ರಿ ಯಜಮಾನ್ರಿಗೆ. ಬದ್ನಿ ಗಿಡಕ್ಕೆ ಭಾಳ ಜಲ್ದಿ ರೋಗ ಬಂದ್ಬಿಡ್ತದ್ರಿ. ಇಲ್ಲೊಂದು ಗಿಡ ಸತ್ತೇ ಬಿಟ್ಟದ ನೋಡ್ರಿ ಬದ್ನಿ ಗಿಡ. ಟೊಮೆಟೊ ಹಣ್ಣಿನ ಗಿಡ ಭೀ ಹಂಗೆ ಆಗ್ಯದ ನೋಡ್ರಿ. ಮೆಣಸಿ ಗಿಡ ಅಷ್ಟ ಚಂದ ಅದಾವ್ರಿ. ಇವ ನೋಡ್ರಿ ಅವ್ರಿಕಾಯಿ ಬೀಜ ತೊಗೊಂಬಂದಾರ ಯಜಮಾನ್ರು. ಇವ ಅವ್ರಿ ಬೀಜ ಊರ್ತೀನಿ ರೀ, ಪಲ್ಯ ಮಾಡಕ್ ಬರೋವಂಥ ಅವ್ರಿಕಾಯಿ ರೀ. ಈಗ ಇದಕ್ಕೆ ಅಂತ ಲೈನ್ ಮಾಡ್ತೀನಿ ರೀ, ಯಾಕಂದ್ರೆ ಇಲ್ಲಿ ಗಳ್ಯಾದ ಹೊಡೆಯಂಗಿಲ್ರಿ. ಇಲ್ಲಿ ಒಂದು ಲೈನ್ ಮಾಡಿ ಊರ್ಕೋತ ಬರ್ತೀನಿ ರೀ. ಇವ ಎರಡು ಸರ್ತಿ ಮಾಡ್ಲೇನೋ ಅನ್ಸಕತ್ತದ, ಯಾಕಂದ್ರೆ ಮತ್ತು ಒಂದು ಲೈನ್ ಅವ್ರಿಕಾಯಿನೇ ನಮಗೆ ಉಣೋದಾಗಲ್ರಿ. ಅದಕ್ಕೆ ಎರಡು ಭಾಗ ಮಾಡೋದಂತಂದ್ರೆ ಮತ್ತೊಮ್ಮೆ ಇದು ಮಾಡಕ್ ಬರ್ತದೆ.
ನೋಡ್ರಿ, ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟಿನ್ರಿ. ಇದಕ್ಕೀಗ ನೀರು ಹಾಕೊಲತ್ತೀನಿ ರೀ ಪಾಕ ಮಾಡ್ಕೊಳಕ. ಜಾಮೂನ್ಕ ಜಾಮೂನ್ ಪಾಕ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಅದಕ್ಕೆ ನಾನು ಪಾಕ ಜಾಸ್ತಿ ಬೇಕಂದ್ರೆ ನೀವು ನೀರು ಜಾಸ್ತಿ ಹಾಕೋಬೋದ್ರಿ. ನಾನಿಲ್ಲಿ 1.5 ಸರಿಗೆ ಅಷ್ಟು ಹಾಕಿನ್ರಿ, ಅಂದ್ರೆ 1 ಲೀಟ್ರ್ ಅಂತ 1 ಲೀಟ್ರ್ ಅಷ್ಟು ಹಾಕಿನ್ರಿ ನೀರು. ಈಗ ಇದಕ್ಕೆ ಸಕ್ಕರೆ ಹಾಕೊಳಮ್ರಿ. ರುಚಿ ಜಾಸ್ತಿ ಬೇಕು ಕಡಿಮೆ ಬೇಕು ನೋಡ್ಕೊಂಡು ನಾವು ಸಕ್ಕರೆನ ಹಾಕೋಬೋದ್ರಿ. ನಾನಿಲ್ಲಿ ಸಕ್ಕರೆ ಹಾಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ, ಇದು ಒಂದು ಸ್ವಲ್ಪ ತಿರುವಂಬ್ರಿ ಸಕ್ಕರೆ. ಈಗ ಮ್ಯಾಲೆ ಮುಚ್ಚಿಬಿಡಮ್ರಿ. ಇದು ಸಕ್ಕರೆ ಕುದಿಲ್ರಿ. ಈಗ ನೋಡ್ರಿ, ಆ ಕಡೆ ಪಾಕ ಇಟ್ಟಿನಲ್ರಿ. ಇದು ಗುಲಾಬ್ ಜಾಮೂನ್ ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದಿರಿ. ಇದ್ರ ಹೆಸರು ಏನದಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನಾವು ಯಾವಾಗ ಮಾಡಿದ್ರಿ MTR gulab jamun ಮಾಡಿದ್ರಿ. ಆದರೆ ಇದು ಡಿ ಮಾರ್ಟ್ನ್ಯಾಗ ಅವತ್ತು ಅರ್ಜೆಂಟ್ನಾಗ ಕೈಗೆ ಬಂದಿದ್ದ ಪ್ಯಾಕೆಟ್ ತೊಗೊಂಬಿಟ್ಟಿವ್ರಿ. ಹೆಂಗೆ ಬರ್ತಾವೋ ಗೊತ್ತಿಲ್ಲ ಗುಲಾಬ್ ಜಾಮ, ಮಾಡಿ ನೋಡಮ್ರಿ. ಮತ್ತು ಹೊಸ ಪ್ಯಾಕೆಟ್ ಅದ ರೀ ಇದು, ನೋಡಮ್ ಇದ್ರದ್ದು ಹೆಂಗೆ ಆತಾವ್ರಿ. ಈಗ ಇದನ್ನು ಪ್ಯಾಕೆಟ ಓಪನ್ ಮಾಡತ್ತೀನಿ ರೀ. ಇದು ಒಂದು ಪ್ಯಾಕೆಟ್ ರೇಟ್ ಎಷ್ಟಪ್ಪ ಅಂತಂದ್ರೆ ಇಲ್ಲೇ ಎಲ್ಲೋ ಅದ ನೋಡ್ರಿ, 91 ರೂಪಾಯಿ ರೀ ಒಂದು ಪ್ಯಾಕೆಟ್ಗೆ. ಅಂದ್ರೆ 9 ರೂಪಾಯಿ ಕಮ್ಮಿ ರೀ 100 ರೂಪಾಯಿಗೆ. ಈಗ ನೋಡ್ರಿ, ಹಾಲು ತೊಗೊಂಡೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕೊಂಡ ಇದು ಹಿಟ್ಟನ್ನು ಕಲ್ಸ್ಕೊತೀನಿ ರೀ. ಈ ರೀತಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡ ಜಾಮೂನ್ ಹಿಟ್ಟಿನ ಹದಕ್ಕೆ ಇದನ್ನು ಕಲ್ಸ್ಕೊಂಬಿಡಮ್ರಿ. ಹಾಲು ಒಮ್ಮಲ್ಗೇನು ಹಾಕೋಕೆ ಹೋಗ್ಬಾರ್ದ್ರಿ, ಮತ್ತು ತಳಕಾಯಿ ಬಿಡ್ತಂದ್ರೆ ಹೈರಾಣ ಬರ್ತದ. ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಲು ಹಾಕೊಂಡ ಕಲ್ಸಕತ್ತೀನಿ ನೋಡ್ರಿ. ಪಾಕ ಅಂತೂ ಕುದಿಲಿಕತ್ತದ್ರಿ ಆ ಕಡೆ. ಈಗ ನೋಡ್ರಿ, ಜಾಮೂನ್ ಹಿಟ್ಟ ನಾದ್ಕೊಳ್ಳೋದಂತೂ ಆಯ್ತು ರೀ. ಈಗ ಇದು ಇಲ್ಲೇ ತೆಗೆದ ನೋಡ್ರಿ, ಏನು ಕೈಗೆ ಅಂಟ್ಕೊಳ್ಳಲ್ಲ ಏನಿಲ್ಲ ರೀ ಹಿಟ್ಟಿದು. ಈಗ ಇದು ಇಲ್ಲೇ ತೆಗೆದು ಸೈಡ್ಗೆ ಇಡಮ್ರಿ, ಪಾಕ ನೋಡಮ್ರಿ ಹೆಂಗಿದೆ ಅಂತ. ಈಗ ನೋಡ್ರಿ, ಒಂದು 2 ಇಲಾಚಿ ಈ ರೀತಿ ಸಿಪ್ಪಿ ಸಮೇತ ಜಜ್ಬಿಟ್ಟ ಹಾಕೊಲತ್ತೀನಿ ರೀ ಪಾಕಕ್ಕೆ. ಒಂದು ಅರ್ಧ ಹೋಳ ನಿಂಬಿಕೆ ರಸ ಹಿಂಡ್ಕತ್ತೀನಿ ರೀ. ಯಾಕಪ್ಪ ಅಂತಂದ್ರಿ ಈ ಸಕ್ರೆ ಅನ್ನೋದೇನು ಇರ್ತಲ್ರಿ, ಅದು ಗಂಟು ಆಗ್ಬಾರ್ದ್ರಿ. ಅದ್ರ ಸಲೇಕ ನಾವು ಮತ್ತು ರುಚಿ ಬ್ಯಾಲೆನ್ಸ್ ಮಾಡ್ಲಕ್ಕ ಮತ್ತು ಸಕ್ರೆ ಅನ್ನೋದ ಗಂಟು ಆಗ್ಲಾರ್ದಕ್ಕೆ ನಾವಿಲ್ಲಿ ನಿಂಬಿಕೆ ಹುಳಿನ ಹಿಂಡ್ಬೇಕ್ರಿ. ನೋಡ್ರಿ, ಒಂದು ಅರ್ಧ ಹೋಳ ನಿಂಬಿಕೆ ಹುಳಿ ಹಿಂಡಿ ನೋಡ್ರಿ. ಈಗ ಸಕ್ರೆ ಪಾಕ ಯಾವ ರೀತಿ ಬಂದಂತ ನೋಡಮ್ರಿ.
ಅಂದ್ರೆ ಸ್ವಲ್ಪ ಈಗ ನಾವು ಏನಂತಾರೆ ಬೇಕ್ರಿಗಳದೊಳಗೆ ಅದ್ರೊಳಗೆ ಹೋಟೆಲ್ಗಳೊಳಗೆ ತೊಗೊಂಡಿರೋ ಜಾಮೂನು ಒಂದು ಸ್ವಲ್ಪ ಅಂಟಂಟಾಗಿ ಬಂದಿರ್ತದೆ ರೀ ಪಾಕ. ಆ ರೀತಿ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತ ಕುದಿಸ್ಕೋಬೇಕ್ರಿ ಪಾಕ. ಇಲ್ಲ ನಮ್ಗೆ ಅಂಟಂಟ್ ಥರ ಬ್ಯಾಡ ಅಂತಂದ್ರೆ ತೆಳ್ಳಗನ ಬಿಡ್ಬೋದ್ರಿ. ನಾನು ಒಂದು ಸ್ವಲ್ಪ ಅಂಟು ಬರೋದ್ ರೀತಿ ಮಾಡ್ಕೋತೀನಿ ರೀ. ನಾ ಅಂಟೇನು ಬಂದಿಲ್ಲ ರೀ, ಸ್ವಲ್ಪನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಅಲ್ರಿ ಪಾಕ. ಈಗ ನೋಡ್ರಿ ಪಾಕ ಅಂತೂ ಗಟ್ಟಿಗೆ ಕಾಣಿಸ್ತಿರ್ಬೋದು ರೀ. ನೀರು ನೋಡ್ರಿ ಎಷ್ಟು ನೀರು ಇದಾಗ್ಬಿಟ್ಟದಲ್ರಿ. ಈಗ ಇದನ್ನ ಬಂದ್ ಮಾಡಿಬಿಡಮ್ರಿ ಗ್ಯಾಸ. ಈಗ ಮ್ಯಾಲ ಮುಚ್ಚಿಬಿಡಮ್ರಿ, ತಣ್ಣಗಂತೂ ಆಗೋದು ಬೇಡ್ರಿ, ಇಷ್ಟ ಮ್ಯಾಲ ಮುಚ್ಚಿಬಿಡಮ್ರಿ, ಬಿಸಿ ಇರ್ಬೇಕ್ರಿ. ಈಗ ನೋಡ್ರಿ ಈ ಜಾಮೂನ್ ಹಿಟ್ಟ ಇನ್ನೊಂದು ಸ್ವಲ್ಪ ಈ ರೀತಿ ಕೈಲಿಂದ ಮಿದ್ಕೊಳಮ್ರಿ. ಯಾಕಂದ್ರೆ ನಾದಿಟ್ಟಿವಲ್ರಿ ನಾವು ಆಗತ್ತ. ಈ ರೀತಿ ಕೈಲಿ ಮಿದ್ಕೊಂಡ ನೋಡ್ರಿ ನಮಗೆ ಉಂಡೆ ಮಾಡಕ್ಕೆ ಎಷ್ಟು ಬೇಕು ಜಾಮೂನ್ ಎಷ್ಟು ದೊಡ್ಡದು ಮಾಡ್ತೇವೆ ಅಷ್ಟು ತಗೊಂಡ ಈ ರೀತಿ ಮಾಡ್ಕೊಂಬಿಡಮ್ರಿ. ನೋಡ್ರಿ ಈ ರೀತಿ ಮಾಡ್ಕೊಂಡ ಈ ರೀತಿ ಮಾಡಿಕೊಂಡು ಈ ರೀತಿ ನಾವು ಒಂದು ಸ್ವಲ್ಪ ಇದನ್ನು ತಕೊಂಬಿಡಮ್ರಿ. ಅಂದ್ರೆ ಕ್ರ್ಯಾಕ್ ಬರಲ್ರಿ ಇವು. ಈ ರೀತಿ ಮಾಡಿದೆವು ಅಂದ್ರೆ ಕ್ರ್ಯಾಕ್ ಬರಲ್ಲ, ಉಂಡಿಗಳ ಒಡೆಯಂಗಿಲ್ಲ ರೀ ಎಣ್ಣೆ ಹಾಕಿದ ತಕ್ಷಣ. ಇಲ್ಲಿಕಂದ್ರೆ ಒಡೆಯೋ ಚಾನ್ಸ್ ಇರ್ತಾವ್ರಿ. ಈಗ ಚಂದತ್ನಾಗಿ ರೌಂಡ್ ಮಾಡ್ಕೊಂಬಿಡಮ್ರಿ. ಜಾಸ್ತಿ ಜೋರು ಹಾಕ್ಲಿಕ್ಕೆ ಹೋಗ್ಬಾರ್ದ್ರಿ ಉಂಡೆ ಮಾಡ್ಬೇಕಾದ್ರೆ. ನೋಡ್ರಿ ಈ ರೀತಿ ಉಂಡಿನ ರೆಡಿ ಮಾಡ್ಕೊಂಬಿಟ್ಟು ನೋಡ್ರಿ. ಎಲ್ಲೂ ಒಂದು ಸ್ವಲ್ಪನೂ ಕ್ರ್ಯಾಕ್ ಮಾತ್ರ ಬರಬಾರ್ದ್ರಿ. ನಾವು ಯಾವ ಸೈಜಿಗೆ ಮಾಡ್ತೇವಲ್ರಿ ಆ ಸೈಜಿಗೆ ತೊಗೊಂಡ ಈ ರೀತಿ ಮಾಡಿಕೊಂಡು ಇದನ್ನ ಹಿಟ್ಟ ಈ ರೀತಿ ಮಾಡ್ಕೊಳಮ್ರಿ. ಈ ರೀತಿ ಮಾಡ್ಕೊಂಡು ನೋಡ್ರಿ ಇದು ಈ ರೀತಿ ಕಡ್ದ ಈ ರೀತಿ ರೌಂಡ್ ಮಾಡ್ಕೊಂಬಿಡಮ್ರಿ. ಈಗ ಎಲ್ಲ ಉಂಡೆಗಳ್ನು ನಾನು ಸೇಮ್ ಜಾಮೂನ್ ಎಲ್ಲ ಜಾಮೂನ್ ಇದೇ ರೀತಿ ಮಾಡಿ ತಗೋತೀನಿ ರೀ. ಇದೇ ಸೈಜಿಗೆ ಮಾಡ್ತೀನಿ ರೀ. ನೋಡ್ರಿ ಮತ್ತು ಆ ಕಡೆ ಗ್ಯಾಸಿನ ಮ್ಯಾಗ ಎಣ್ಣೆನೂ ಬಿಸಿ ಇಡ್ತೀನಿ ರೀ. ಈ ಕಡೆ ಮಾಡ್ಕೊಳತಕ ಎಣ್ಣೆ ಬಿಸಿ ಆಗ್ತದೆ ರೀ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನಿ ರೀ ಜಾಮೂನ್ ಫ್ರೈ ಮಾಡ್ಲಕ್ಕ. ಸ್ವಲ್ಪ ಹಿಟ್ಟು ಹಾಕಿ ನೋಡಿದ್ರಿ ಎಣ್ಣೆ ಬಿಸಿ ಆಗ್ಯದ ಇಲ್ಲ ಅಂತೇಳಿ. ಎಣ್ಣೆ ಬಿಸಿ ಆಗ್ಯದ್ರಿ. ಒಮ್ಮೆಲ್ಗೆ ಹೈ ಫ್ಲೇಮ್ ಮ್ಯಾಗ ಬಿಸಿ ಮಾಡಬಾರ್ದ್ರಿ ಎಣ್ಣೆ, ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ. ಈಗ ನಾವು ಮಾಡಿ ಇಟ್ಕೊಂಡಿರುವಂಥ ಜಾಮೂನ್ ಉಂಡೆಗಳು ಎಣ್ಣೆ ಒಳಗೆ ಹಾಕ್ಕೊಳಮ್ರಿ. ನೋಡ್ರಿ ಎಣ್ಣೆ ಇಷ್ಟ ಬಿಸಿ ಅದ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಯಾಕಂದ್ರೆ ಕಡಿಮೆ ಉರಿ ಒಳಗೆ ಫ್ರೈ ಮಾಡ್ಕೊಂಡ್ರೆ ಚಂದ ಫ್ರೈ ಆತಾವ್ರಿ ಇವ ಜಾಮೂನ. ಅದಕ್ಕೆ ನೋಡ್ರಿ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡ ಫ್ರೈ ಮಾಡ್ಕೋತೀನಿ ರೀ. ಒಂದು ಸರ್ತಿಗೆ ಎಷ್ಟು ಉಂಡೆಗಳು ಹಿಡಿತಾವ ಅಷ್ಟು ಹಾಕೊಂಡ ಫ್ರೈ ಮಾಡ್ಕೊರಿ. ಈಗ ನೋಡ್ರಿ ಇವ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಈಗ ತಿಳ್ಕೊಳಮ್ರಿ. ನೋಡ್ರಿ ಚಂದ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳಮ್ರಿ. ಗ್ಯಾಸ್ ಫ್ಲೇಮ್ ಫುಲ್ ಮೀಡಿಯಮ್ ಮಾಡಿಬಿಡ್ತೀನಿ ರೀ.
ಇವು ಜಾಮೂನ ನಮ್ಗೆ ಎಷ್ಟು ಡಾರ್ಕ್ ಕಲರ್ ಬೇಕೋ ಅಷ್ಟು ಡಾರ್ಕ್ ಕಲರ್ನಾಗ ಫ್ರೈ ಮಾಡ್ಕೋಬೋದು ರೀ. ಅಂದ್ರೆ ಈಗ ಒಂದೊಂದು ತೌಲ್ ನೋಡಿದ್ರೆ ಭಾಳ ಅಂದ್ರೆ ಭಾಳ ಕಪ್ಪ ಅನಿಸ್ತಿರ್ತಾವ್ರಿ. ಆ ರೀತಿ ಇದ್ರನ ಚಂದ ರೀ ಜಾಮೂನ್. ಅದಕ್ಕೆ ನೋಡ್ರಿ ಈ ರೀತಿ ಕಲರ್ ಫುಲ್ ಈ ರೀತಿ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡು ನೋಡ್ರಿ ನಾನು. ನೋಡ್ರಿ ಅದ್ರ ಕಲರ್ ಯಾವ ರೀತಿ ಆಗ್ಯಾವಲ್ರಿ. ಈಗ ಇವ ತಕೊಂಬಿಡಮ್ರಿ ಫ್ರೈ ಆಗ್ಯಾವ. ಜಾಮೂನ್ ಕಲರ್ ಕರೆಕ್ಟಾಗಿ ಬಂದದ ನೋಡ್ರಿ ಇವಕ್ಕೆ. ಪಾಕದ ಹಾಕಿದ್ಮೇಲೆ ಇದ್ರ ಕಲರ್ ಮತ್ತೆ ತಿರುಗ್ತದ ರೀ. ಈಗ ಇಲ್ಲಿ ನೋಡ್ರಿ ನಾವು ರೆಡಿ ಮಾಡಿ ಇಟ್ಟಿದ್ದ ಪಾಕ ಅದಲ್ರಿ, ಈ ಪಾಕಕ್ಕೆ ಇವ ಹಾಕೊಂಬಿಡಮ್ರಿ. ಬಿಸಿ ಇರುವಾಗನ ಪಾಕಕ್ಕೆ ಹಾಕೋಬೇಕ್ರಿ. ಮ್ಯಾಲ ಮುಚ್ಚಿ ಈ ಕಡೆ ಮತ್ತೆ ಫ್ರೈ ಮಾಡ್ಕೊಂಬ. ಈಗ ಮತ್ತೆ ಒಂದು ಒಂದು ಹಾಕೊಂಬಿಡಮ್ರಿ ಎಣ್ಣೆಗೆ. ನೋಡ್ರಿ ಒಂದು ಬಿ ಜಾಮೂನ ಕ್ರ್ಯಾಕ್ ಬಿಟ್ಟಿಲ್ಲ ಏನಿಲ್ರಿ. ನೀವು ಆಗ ಫ್ರೈ ಮಾಡಿವಿ ನೋಡಿರಿ, ಇವು ಭೀ ನೋಡಿರಿ ಜಾಮೂನ್ ನೋಡ್ರಿ ಕರೆಕ್ಟಾಗಿ ಬಂದವ್ರಿ. ಎಲ್ಲಿನೂ ಒಂದೇ ಒಂದು ಜಾಮೂನು ಕ್ರ್ಯಾಕ್ ಬಂದಿಲ್ರಿ. ಈ ರೀತಿ ನಾವು ನಾದುವಾಗ ಒಂದು ಸ್ವಲ್ಪ ಹಿಟ್ಟ ಕರೆಕ್ಟಾಗಿ ನಾದ್ಕೊಂಡೇವು ಅಂತಂದ್ರೆ ಏನು ಕ್ರ್ಯಾಕ್ ಬರಲ್ರಿ. ನಾವು ಉಳ್ಳಿ ಮಾಡುವಾಗ ನಾನು ಯಾವ ರೀತಿ ಮಾಡಿನಲ್ರಿ ಆ ರೀತಿ ಮಾಡ್ಕೊಂಡ್ರಂತೂ ಒಟ್ಟ ಕ್ರ್ಯಾಕ್ ಬರಂಗಿಲ್ಲ ನೋಡ್ರಿ. ಈಗ ನೋಡ್ರಿ ಜಾಮೂನ ಫ್ರೈ ಆಗ್ಯಾವ್ರಿ ಇವ. ತಕೊಂಬಿಡಮ್ರಿ ಇವನು ಒಂದು ಪ್ಲೇಟಿಗೆ. ನೋಡ್ರಿ ಸೂಪರಾಗಿ gulab jamun. ಈಗ ಇವಿ ಸಾದ್ರ ಆದವ್ರಿ. ಈಗ ಮತ್ತೆ ಇದಕ್ಕೆ ಇವು ಜಾಮೂನ ಹಾಕೊಂಬಿಡಮ್ರಿ ಇವು. ನೋಡ್ರಿ ಜಾಮೂನ ಎಲ್ಲ ಜಾಮೂನ್ ಮಾಡಿದ್ರಾಗ ಹಾಕೀನಿ. ಈಗಿನ ಪಾಕ ನೆನಿಬೇಕ್ರಿ ಇವ, ನೆನಿಲ್ರಿ ಪಾಕ ಕುಡಿಬೇಕಲ್ರಿ ಇವ. ಅಟ್ಟೋ ತನಕ ಪಾಕ ಎಳ್ಕೊಲ್ರಿ ಇವ. ಇಲ್ಲಿ ನೋಡ್ರಿ ಎಲ್ಲ ತರಕಾರಿನೂ ನೀರಿನಾಗ ತೊಳೆದು ಬಿಟ್ಟು ತೊಗೊಂಡ್ರಿ. ಈಗ ಪಾಲಕ್ ಪಲ್ಯ, ಕೊತ್ತಂಬರಿ ಎಲ್ಲ ಕರಿಬೇವು ಎಲ್ಲ ತೊಳೆದೀನಿ ರೀ. ಈಗ ಸಮ್ಮ ಬಂದು ನೋಡ್ರಿ ಸಾಲಿಲಿ ಅಂತ ಸಾಲಿಗೆ ಹೋಗಿ ಬಂದನು. ಅವ ಬರೋಷ್ಟೊತ್ತಿಗೆ ಜಾಮೂನ್ ಭೀ ನೋಡ್ರಿ ಮಸ್ತ್ನಾಗ ರೆಡಿ ಆಗ್ಯಾವ. ಎಷ್ಟು ಚಂದ ಉಬ್ಬಿ ಬಿಟ್ಟಾವ ನೋಡ್ರಿ, ಪಾಕ ಎಲ್ಲ ಕುಡ್ದಾವ. ಭಾರಿ ಅಂದ್ರೆ ಭಾರಿ ಮಸ್ತ್ನಾಗ ಆಗ್ಯಾವ ನೋಡ್ರಿ ಜಾಮೂನ್ ಅಂತೂ. ನೋಡ್ತಿರ್ಬೋದು ರೀ. ಟೇಸ್ಟ್ ಮಾತ್ರ ಹೆಂಗವೇನೋ ತಿಂದಮೇಲೆ ಗೊತ್ತಾಗ್ತದೆ ರೀ. ಆದ್ರೆ ನೋಡೋಕ್ಕಂತೂ ಚಂದ ಆಗ್ಯಾವ ನೋಡ್ರಿ. ಈಗ ಸಮಗ ಜಾಮೂನ್ ಅಂತ್ರಿ ಹಾಕ್ಕೊಡ್ತೀನಿ ರೀ ಈಗ ಪ್ಲೇಟಿಗೆ. ನೋಡ್ತಿರ್ಬೋದು ರೀ ಕಲರ್ ಭೀ ನೋಡ್ರಿ ಎಷ್ಟು ಚಂದ ಬಂದಾವ ಜಾಮೂನ್ದ.
ಮಸ್ತ್ ಅಂದ್ರೆ ಮಸ್ತ್ನಾಗ ನೋಡ್ರಿ ಜಾಮೂನ್ ಅಂತೂ. ಯಾವುದೇ ಜಾಮೂನ್ ಒಂದೂ ಕ್ರ್ಯಾಕ್ ಬಂದಿಲ್ಲ ರೀ.
ಈಗ ನೋಡ್ರಪ್ಪ, ಇವತ್ತ ಮಳಿ ಅಂದ್ರ ಮಳಿ ಹೊಂಟದ್ರಿ ಜೋರಾಗಿ. ಅಂದ್ರ ಮಧ್ಯಾಹ್ನ ತನಕ ಮಳಿ ಇರ್ಲಿಲ್ರಿ. ನಾನು ಇದ್ರ ಬೀಜ ಹಾಕ್ಲಿಕ್ಕೆ ಹೋದಾಗ ನೋಡಿರಿ. ಓಪು ಈಗ ಅಲ್ಲೇ ಇರ್ಲಕ್ ಬಾ, ಸೈಕಲ್ ತಗೊಲಕ. ಮಳಿ ಇರ್ಲಿಲ್ರಿ. ಆದ್ರ ಈಗ ಒಂದ್ ಅರ್ಧ ಗಂಟೆ ಐತ್ರಿ, ಮಳಿ ಅಂತೂ ಫುಲ್ ಜೋರಾಗ್ಯದ. ಭಾಳ ಚಲೋ ಐತ್ರಿ. ಯಾಕಂದ್ರ ಬೆಳಿ ಎಲ್ಲ ಬಾಡ್ಲಕತ್ತೀವು, ಮತ್ತ ಬಿತ್ತಾವ್ ನಿಂತಾವ, ತೊಗರಿಗಳು ಬಿತ್ಬೇಕು ಅನ್ಕೊಂಡ್ರ. gulab jamun ಅಂತೂ ಮಾಡಿದೇವಲ್ರಿ, gulab jamun ತಿಂದೆವು. ಆದ್ರ gulab jamun ಟೇಸ್ಟ್ ಅಂತಂದ್ರ MTR ತರ ಟೇಸ್ಟ್ ಬರಂಗಿಲ್ರಿ ಇವ. MTR gulab jamun taste ಭಾರಿ ಮಸ್ತ್ನಾಗ ಇರ್ತಾವ್ರಿ. ಯಾಕಂದ್ರ ಇದ ಫಸ್ಟ್ ಟೈಮ್ ರೀ ನಾವ್ ಇದು ಮಾಡಿದ್ದು. ಇದ ಫಸ್ಟ್ ಟೈಮ್ ರೀ ಮಾಡಿರೋದು. ಆದ್ರ ಟೇಸ್ಟ್ ಅಷ್ಟೇ ಕಂಪಲ್ಸರಿ ಆಗಿತ್ರಿ. ಆದ್ರ ಅಷ್ಟೊಂದು MTR ಅಷ್ಟು ಟೇಸ್ಟ್ ಇರ್ಲಿಲ್ರಿ ಇದಕ್ಕ. ಚಂದ ಆಗಿರು ಒಂದ್ ಲೆಕ್ಕಕ್ಕ. ನನಗ ಅನ್ಸೋ ಪ್ರಕಾರ MTR gulab jamun ಮಸ್ತ್ ಇರ್ತಾವ್ರಿ. ಇಲ್ಲಿ ನೋಡ್ರಿ ಸುರಿಲಾಕತ್ತಿದ್ ಮಳಿ ನೋಡ್ರಿ, ಎಲ್ಲಾ ಕಡೆಗ್ನು ಮಳಿನೇ ಮಳಿ ಹೊಂಟಾದ್ರಿ. ನಮ್ಮಲ್ಯಾಕಂತೂ ಫುಲ್ ಜೋರಾಗಿ ಎಲ್ಲಾ ಮನಿ ಎಲ್ಲಾ ತೊಯ್ದ್ ಬಿಟ್ಟದ ನೋಡ್ರಿ. ನೋಡ್ರಿ ಮಳಿ ಹೊಂಟದ. ಅಲ್ಲಿ ಈಗ ನೀರ್ ಕಾಣಿಸಕತ್ತಾವ ನೋಡ್ರಿ ಹೊಲ್ದಾಗ. ಇಲ್ಲಿ ನೋಡ್ರಿ ನಮ್ ಸಮೃದ್ಧಿ ಹಾಯ್ ಮಾಡಕತ್ತಾಳ. ನಮ್ ಸಮೃದ್ಧಿ ನೋಡ್ರಿ ಹೂರ್ಣ ರುಬ್ಲಿಕತ್ತಾಳ ನೋಡ್ರಿ ನಮ್ ಸಮೃದ್ಧಿ ಕಲ್ನ್ಯಾಗ.
ಆಕಿ ಚಂದ ಬರ್ಬೇಕು.
ಸಣ್ಣದ್ ಕಲಿನ ದೊಡ್ಡ ಕಲ್ ತಗೊಂಬಂದಿಲ್ರಿ, ಅಲ್ಲೇ ಅದ ಹಾ ಹಾಯ್ ಹಾಯ್ ಹಾ ಹಾಯ್ ಹಾ ಹಾಯ್ ಹಾಯ್ ಹಾಯ್.
ಹಾಯ್ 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 ಹಾಯ್.
ಹಾ ಬೀಳ್ತೀರಿ ಇಬ್ರು.
ಸುಮ್ಡು ಸುಮ್ಡು.
ಸುಮ್ಬಿಡಪ್ಪು.
ಸಮಯ.
ಸಮ್ಮುಗ ನಿನ್ನೆ ಬುಕ್ ತೊಗೊಂಬಂದಿವಲ್ರಿ, ಇವತ್ತ ಹೋಮ್ವರ್ಕ್ ಹಾಕೊಟ್ಟಾರತ್ರಿ ಅವನಿಗೆ. ಏನೇನು ಹೋಮ್ವರ್ಕ್ ಹಾಕೊಟ್ಟಾರ ನೋಡಮ್ರಿ. ಇಲ್ಲಿ ನೋಡ್ರಿ ಸಮ್ಮುನ್ ಹೋಮ್ವರ್ಕ್ಗಳು. ಅದಕ್ಕೆ ಈಗ ಇವ್ನಿಗೆ ಹೋಮ್ವರ್ಕ್ ಮಾಡಿಸ್ತೀನಿ ರೀ ಸಮ್ಮುಗ್.
ನೀ ಎಷ್ಟನೇ ಕಲ್ತೀರಿ?
ನಾವು ಡಿಗ್ರಿ ಮುಗಿಸಿ
ಮಮ್ಮಿ ಅಮ್ಮ ಕಾಕುತ್ತಾರ.
ಈಗ ನಮ್ಮ ಸಮ್ಮು ಮುಗಿಸ್ತಾನ. ನಮ್ಮದು ಮುಗಿದು ಡಿಗ್ರಿ. ಇಲ್ಲಿ ನೋಡ್ರಿ ಸಮ್ಮುನ್ ಹೋಮ್ವರ್ಕ್ಗಳು. ಏ ಅಪ್ಪು,
ಮಮ್ಮಿ ನಿಂದ್ರು ಬಾತ.
ಹಾಂ
ನಿಂದ್ರ ಹೋಮರ್ಕ್ ಬಾತ.
ಹೋಮ್ವರ್ಕ್ ಮಾಡ್ತಿ ನಿಂದ್ರು. ಇಲ್ಲೇನು ಒಂದೆರಡು ಹಾಕೊಟ್ರ ಇದ್ರಾಗ? ಇದ್ರಾಗ ಒಂದೆರಡು ಹಾಕ್ಯಾರನು.
1 2 1.
ಮೂರು ಮಿಸರ್ ಬರ್ದವ್ರ ಯಾರು?
ಹ್ಞೂ
ನಿಂದ್ರೆ
ಉಸುರ ಬರ್ದಾರ
ಒಬ್ರೊಬ್ರು ಒಂದೊಂದು ಬೇರೆ ಹೇಳ್ತಾರಲ್ಲ.
ಹೋಮರ್ಕ್ ಬಾತ.
ಇದ್ರಾಗ ABCD ಹಾಕ್ಯಾರ. ಇವು ನಿನ್ನೆನೆ ತೊಗೊಂಬಂದಿರೋ ಬುಕ್ಕಗಳು. ಯಾಕಮ್ಮ ನಮ್ಮ ಸಮ್ಮು ಈಗ ಕುಂತ ಹೋಮ್ವರ್ಕ್ ಮಾಡಕತ್ತಾನ್ರಿ.
ಆಕಿನ ಬರ್ಬೇಕನ್ನ ಇರ್ದವ್ರ.
ಇನ್ನೊಂದು ಸ್ವಲ್ಪ ಕೆತ್ತು ಸಿಸ್ಕಡ್ಡಿ ಕೆತ್ತಿಲ್ಲ ನೋಡು. ಕೆತ್ತ ಇನ್ನೊಂದು ಸ್ವಲ್ಪ ಕೆತ್ತು ಚಾಪರ್ಲೆ. ಚಾಪುನಾರ ಎಲ್ಲ ಕುಡಿಯವ ಚಾಪುನಾರ್
ಹಾ, ನನಗೇನು ಗೊತ್ತೇವ ಎಲ್ಲಿಡನ?
ಎಲ್ಲಿಟ್ಟಿದಿ?
ಈಗ ಅವನ ಬಲ್ಲಿ ಐತವ, ನನಗೆ ಕೇಳ್ತಾನ.
ನಿಂಗೆ ಕೊಟ್ಟಿದ್ನಲ್ಲ ನಾ ಚಾಪ್ನರ್ ಸಮ್ಮು. ಈಗ ಹೊರಗೆ ಮಳೆ ಹೊಂಟದ್ರಿ, ಮನ್ಯಾಗ ಕೂತೀವಿ. ಪೂರಾ ಕತ್ಲು ಕತ್ಲು ಅನ್ಸ್ಲಿಕತ್ತದ್ರಿ. ಏ ಸಮೃದ್ಧಿ, ನೀನು ಹೋಮ್ವರ್ಕ್ ಮಾಡ್ತೇನು? ಆಮ ಓ
ಮತ್ತೆ ಎಲ್ಲಿಟ್ಟಿನಿ?
ಎಲ್ಲಿಟ್ಟಿ?